ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to our channel. ಶನಿವಾರ ದಿನ ವ್ಲಾಗ್ ಇದು. ಶನಿವಾರ ಸ್ವಲ್ಪ ನಾವು ಇವಾಗ ಹೊರಗಡೆ ಹೋಗೋಣ ಅಂತೇಳಿ ರೆಡಿ ಆಗಿದ್ದೀವಿ. ನಾನು, ತನು ಮತ್ತು ನಮ್ಮಮ್ಮ ಮೂರು ಜನ. ಏನಕ್ಕಪ್ಪ ಅಂದರೆ ಸ್ವಲ್ಪ ಒಂದು ಕ್ಲಿನಿಕಲ್ಲಿ ತೋರಿಸ್ಬೇಕಿತ್ತು. ನನಗೆ ಹೇರ್ ಫಾಲ್ ಜಾಸ್ತಿ ಆಗುತ್ತೆ. ಬೆಂಗಳೂರಲ್ಲಿ ಕೂಡ ತೋರಿಸಿದ್ದೆ ಕೆಂಪೇಗೌಡ ಹಾಸ್ಪಿಟಲಲ್ಲಿ, ಆದರೂ ಕೂಡ ಹೇರ್ ಫಾಲ್ ಕಂಟ್ರೋಲ್ ಆಗಿಲ್ಲ. ಹಂಗಾಗಿ ಇಲ್ಲಿ ಒಬ್ಬರು ಸ್ಕಿನ್ ಸ್ಪೆಷಲಿಸ್ಟು ಇದ್ದಾರೆ ಚಿಕ್ಕಮಂಗ್ಳೂರಲ್ಲಿ, ಸ್ವಾಮಿ ಡಾಕ್ಟ್ರ್ ಅಂತೇಳಿ. ಅವರ ಒಂದು ಕ್ಲಿನಿಕ್ಕಿಗೆ ಹೋಗೋಣ ಅಂತೇಳಿ ಹೊರಟೆ. ಹೋಗೋ ಐಡಿಯಾ ಇರಲಿಲ್ಲ. ನನ್ನ ಹಸ್ಬೆಂಡು ನೀನು ಊರಿಗೆ ಹೋಗಿದ್ಯಾ, ತೋರಿಸ್ಕೊಂಡು ಬರಲೇಬೇಕು ಅಂತಂದರು. ನಮ್ಮಮ್ಮನ ನಡಿ ತೋರ್ಸು ನಡಿ ತೋರ್ಸು ನಡಿ ಅಂತಂದರು. ಹಂಗಾಗ್ಬಿಟ್ಟು ಸರಿ ಮೂರು ಜನ ಹೋಗೋಣ ಅಂತೇಳಿ ಈಗ ನಾನು, ತನು, ಅಮ್ಮ ಮೂರು ಜನ ಹೋಗ್ತಾಯಿದ್ವಿ. ಹಂಗೆ ಒಂದು ಸಣ್ಣ ಪುಟ್ಟ ಶಾಪಿಂಗ್ ಕೂಡ ಇತ್ತು, ಅದನ್ನೆಲ್ಲ ಮಾಡ್ಕೊಂಡು ಬಂದರೆ ಆಯಿತು ಅಂತೇಳಿ ಹೊರಟ್ವಿ. ಬಟ್ ಊರಲ್ಲಂತೂ ವಿಪರೀತ ಬಿಸಿಲು ಫ್ರೆಂಡ್ಸ್. ಇದು ನಮ್ಮೂರಲ್ಲಿ ಹೆಂಗೆ ಅಂದರೆ ಮಳೆಗಾಲದಲ್ಲಿ ಜಾಸ್ತಿ ಮಳೆ, ಚಳಿಗಾಲದಲ್ಲಿ ಜಾಸ್ತಿ ಚಳಿ, ಬಿಸಿಲುಗಾಲದಲ್ಲಿ ಜಾಸ್ತಿ ಬಿಸಿಲು, ಆ ಥರ ಫೀಲು. ಮನೆಯಿಂದ ಸೀದಾ ಹಾಸ್ಪಿಟಲ್ ತನಕ ಆಟೋದಲ್ಲೇ ಹೋದ್ವಿ. ಆಟೋದಲ್ಲಿ ಅಂದರೆ ಸ್ವಲ್ಪ ಬಸ್ ಸ್ಟ್ಯಾಂಡಿಂದ ಇನ್ನೊಂದು ಚೂರು ಡೌನ್ಗೆ ಹೋಗ್ಬೇಕದು. ಈ ಮುಂಚೆ ಇದ್ದಿದ್ದಿಲ್ಲೂ ಗುರುನಾಥ ಥಿಯೇಟರ್ ಅಂತಿತ್ತು, ಅಲ್ಲೇ ಇತ್ತು. ಇವಾಗ ಹಾಸ್ಪಿಟಲ್ ಕಟ್ಬಿಟ್ಟು ಅಲ್ಲಿ ಸ್ವಲ್ಪ ದೂರ ಮಾಡಿದ್ದಾರೆ. ಹಂಗಾಗಿ ಅಲ್ಲಿ ಗಂಟನೂ ಆಟೋದಲ್ಲೇ ಹೋದ್ವಿ, ನಡೆಯೋಕ್ಕಾಗಲ್ಲ ಅಂತೇಳಿ. ಬಟ್ ಹೋದ್ರೂ ಕೂಡ ಪ್ರಯೋಜನ ಇಲ್ಲ. ಬೆಳಗ್ಗೆನೇ ಅವ್ರಿಗೆ ಟೋಕನ್ ತೊಗೋಬೇಕು ಅಂತಂದರು. ನಾವು ಹೋಗಿದ್ದೆ 11 ಗಂಟೆಗೆ. 11 ಗಂಟೆಗೆ ಹೋದರೆ ಇನ್ನೆಲ್ಲಿ ಟೋಕನ್ ಸಿಗುತ್ತೆ, ಟೋಕನ್ ಸಿಗೋಲ್ಲ, ಇವಾಗ ಬೆಳಗ್ಗೆನೇ ನೀವು ತೊಗೋಬೇಕು ಅಂತಂದರು. ಸರಿ ಅಂತೇಳಿ ಹೋಗಿದ್ದು ವೇಸ್ಟ್ ಆಯಿತು. ಇನ್ನು 5 ಗಂಟೆಗೆ ಬಂದುಬಿಟ್ಟು ತೊಗೊಳ್ಳಿ ಟೋಕನ್ ತೊಗೊಳ್ಳಿ, ಡಾಕ್ಟ್ರು 8 ಗಂಟೆ ತನಕ ಇರ್ತಾರೆ ಅಂದರು. ಮತ್ತು ನಾವು ಇಲ್ಲಿ 8 ಗಂಟೆ ತನಕ ಇದ್ದು ತೋರಿಸ್ಕೊಂಡು, ಮತ್ತು ಅಲ್ಲಿ ಆಟೋ ಕೂಡ ಸಿಗಲ್ಲ, ಅಲ್ಲಿಂದ ಮತ್ತೆ ನಡ್ಕೊಂಡು ಬಸ್ ಸ್ಟ್ಯಾಂಡ್ ತನಕ ಬಂದು ಹೋಗೋದು ಕಷ್ಟ ಆಗುತ್ತೆ ಅಂತೇಳಿ ನೆಕ್ಸ್ಟ್ ಟೈಮ್ ಬಂದಾಗ ನಾನು ಅದರಲ್ಲೂ ನನ್ನ ಹಸ್ಬೆಂಡ್ ಜೊತೆ ಬಂದಾಗ ತೋರಿಸಿದ್ರೆ ಆಯಿತು ಅಂತೇಳ್ಬಿಟ್ಟು ನಾನು ಈ ಪ್ಲ್ಯಾನ್ನ ಅಲ್ಲೇ ಡ್ರಾಪ್ ಮಾಡಿದೆ. ಹಾಗೆ ಸ್ವಲ್ಪ ಶಾಪಿಂಗ್ ಮಾಡಬೇಕಂತ ಮನೆಯಿಂದನೇ ಸಣ್ಣ ಪುಟ್ಟ ಶಾಪಿಂಗ್ ಇದೆ ಅಂತೇಳಿ ಪ್ಲ್ಯಾನಿಂಗ್ ಮಾಡ್ಕೊಂಡು ಬಂದಿದ್ವಿ. ಹಾಗಾಗಿ ಅಲ್ಲಿಂದ ಸೀದಾ ಮತ್ತೆ ನಡ್ಕೊಂಡು ಬರೋತ್ತಿಗೆ ಸುಸ್ತಾಗೋಯ್ತು. ಆ ಕಡೆಯಿಂದ ಆಟೋ ಸಿಗಲಿಲ್ಲ. ಇಲ್ಲೇ ಒಂದು ಸೇಲ್ ಇತ್ತು, ಸೇಲಿಗೆ ಬಂದ್ವಿ. ಏನಾದರೂ ಮನೆಗೆ ಬೇಕಾಗಿರೋ ಐಟಮ್ಸ್ ತೊಗೋಬೋದು ಅಂತೇಳಿ ಬಂದ್ವಿ.
ಬೇಡ.
ಇಲ್ಲಿ ಬಂದು ಸ್ವಲ್ಪ ನೋಡಿದ್ವಿ ಏನೇನು ಇದೆ ಅಂತೇಳಿ. ಏನು ತಗೊಳಕ್ಕೆ ಹೋದ್ರು ನಮ್ಮಮ್ಮ ಅದು ಬೇಡ ಬಿಡು, ಇದು ಬೇಡ ಬಿಡು, ಸುಮ್ಮನೆ ಯಾಕೆ ದುಡ್ಡು ಖರ್ಚು ಮಾಡ್ತೀಯ, ಅದು ಬೇಡ ಇದು ಬೇಡ ಅಂತಲೇ ಇದ್ದರು. ಆದ್ರೂ ಏನೆಲ್ಲ ಬೇಕು ಅದನ್ನು ಸ್ವಲ್ಪ ತೊಗೊಂಡ್ವಿ. ತೊಗೊಂಡ್ಬಿಟ್ಟು ಇನ್ನು ಮೇಯ್ನಾಗಿ ಮನೆಗೆ ಫ್ಯಾನ್ ಬೇಕಿತ್ತು.
ನಿಂಗೇನು ಬೇಕಾ ಚಿನ್ನಿ?
ಇನ್ನು ತೊಗೋಬೇಕಂದ್ರೆ ಹೊಸ ಮನೆಗೆ ಬೇಕಾದಷ್ಟು ಖರ್ಚಿರುತ್ತೆ, ಎಷ್ಟೆಷ್ಟಾಗುತ್ತೆ ಅಷ್ಟಷ್ಟೇ ಸ್ವಲ್ಪ ಸ್ವಲ್ಪನೇ ತೊಗೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ತೊಗೊಳ್ತಾ ಇದ್ದೀವಿ.
ಸರ ಎತ್ಕೋ. ಆಯ್ತಾ?
ಇನ್ನು ಓಡಾಡಬೇಕಲ್ವ ಫ್ರೆಂಡ್ಸ್, ಬಿಸಿಲಲ್ಲಿ ತನುನ ಕರ್ಕೊಂಡು ಅದು ಇದು ಅಂತ ಓಡಾಡೋತ್ತಿಗೆ ಸಾಕಾಗುತ್ತೆ.
ಅದ್ಯಾವುದೋ ತೋರಿಸಿದಲ್ಲ ಸರ.
ನನ್ನ ಹಸ್ಬೆಂಡ್ ಜೊತೆ ಬಂದರೆ ಎಲ್ಲ ಕಡೆ ಗಾಡಿಯಲ್ಲೇ ಓಡಾಡ್ಕೊಂಡು ಆರಾಮಾಗಿ ಓಡಾಡ್ತೀವಿ. ಬಟ್ ನಡ್ಕೊಂಡು ಓಡಾಡೋಂಥ ಒಂದು ಹಿಂಸೆ ಇನ್ನೊಂದಿಲ್ಲ ಅನಿಸುತ್ತೆ ನನಗೆ. ಬಿಸಿಲಲ್ಲಿ ಓಡಾಡೋಕ್ಕಾಗೋದಿಲ್ಲ, ಆ ರೋಡು ಈ ರೋಡು ಅಂತೇಳಿ.
ದೇವ್ರಿಗೆ ನೋಡಿ.
ಆದ್ರೂ ನಾನು, ಅಮ್ಮ, ತನು ಮೂರು ಜನ ಇವತ್ತು ಚೆನ್ನಾಗಿ ಓಡಾಡಿದ್ವಿ. IG road, MG road, Nehru road ಅಂತೆಲ್ಲ. ಆವಾಗ ಸ್ವಲ್ಪ ಇವಾಗ ತನು ಒಂದು ಚೈನ್ ಕೇಳಿದ್ಲು, ಹಾಗಾಗಿ ಅವಳಿಗೊಂದು ಚೈನು ಆಗಲಿ ಇಕ್ಳ ಈ ಥರದ್ದೆಲ್ಲ ನೋಡಿ, ಜುಂಗು ಅಂಥದ್ದೆಲ್ಲ ನೋಡಿ ತೊಗೊಂಡು, ಬ್ರಷ್ಗಳು ಆ ಥರದ್ದೆಲ್ಲ.
ತುಂಬ ಸೇಲ್ಗಳಿದೆ ಚಿಕ್ಕಮಂಗ್ಳೂರಲ್ಲಿ, ಒಂದು 3-4 ಸೇಲ್ ದೊಡ್ಡ ದೊಡ್ಡದೇ ಇದೆ, ಎಲ್ಲ ಸಿಗುತ್ತೆ ಚೆನ್ನಾಗಿರೋ ಐಟಮ್ಸು ಕಡಿಮೆ ರೇಟಿಗೆ. ಅಲ್ಲೆಲ್ಲ ತೊಗೊಂಡ್ವಿ. ಅಲ್ಲೆಲ್ಲ ತೊಗೊಂಡಾದಮೇಲೆ ಇನ್ನು ಕುಕ್ಕರ್ ತೊಗೋಬೇಕಿತ್ತು. ಹಂಗಾಗಿ ಮನೆಯಿಂದ ಬರ್ತಾನೆ ಒಂದೆರಡು ಕುಕ್ಕರ್ನ ನಮ್ಮಮ್ಮ ಹತ್ರ ಹೇಳಿ ಬ್ಯಾಗಲ್ಲಿ ಹಾಕಿಸ್ಕೊಂಡೆ ತೊಗೊಬಂದಿದ್ದೆ. ಕುಕ್ಕರ್ ಮೇಯ್ನ್ ಬೇಕಾಗುತ್ತೆ ಒಂದು ಸಾಂಬಾರಿಗೆ, ಅದಕ್ಕೆ ಇದಕ್ಕೆಲ್ಲ. 2 ಕುಕ್ಕರ್ ಕೂಡ ಹಾಳಾಗಿತ್ತು. ಹಂಗಾಗಿ ಕುಕ್ಕರ್ ನಮ್ಮಮ್ಮ ಬ್ಯಾಗಲ್ಲಿ ಇಟ್ಕೊಂಡು ಹೋಗ್ತಾಯಿದ್ದಾರೆ ನೋಡಿ. ಈಗ ಸೀದಾ ಈಗ IG ರೋಡಿಂದ ಮತ್ತೆ ನಾವು MG road ಕಡೆ ಹೋದ್ವಿ. ಅಲ್ಲೆಲ್ಲ ಪಾತ್ರೆ ಅಂಗಡಿಗಳಿದೆ ಅಂತೇಳಿ ಇಲ್ಲಿಂದ ನಡ್ಕೊಂಡು, ಬಿಸಿಲು ಫ್ರೆಂಡ್ಸ್, ಜಾಸ್ತಿ ಬಿಸಿಲು, ಆಮೇಲೆ ಗಾಳಿ ಜಾಸ್ತಿ ಇರೋದ್ರಿಂದ ಒಂಥರ ಧೂಳು ಧೂಳು. ನನಗಂತೂ ಕೈ ಕಾಲು ತುಟಿ ಎಲ್ಲ ಒಡೆದೋಗ್ಬಿಟ್ಟು ನಾನೇನ ಅನ್ನಂಗೆ ಆಗ್ಬಿಟ್ಟಿದ್ದೀನಿ, ಅಷ್ಟು ಟ್ಯಾನ್ ಆಗ್ಬಿಟ್ಟಿದ್ದೀನಿ ಓಡಾಡಿ ಓಡಾಡಿ.
ಕಲರ್ ಮೇಲೆ ಅದು ಇಲ್ಲ, ಅದು ಬೇಕಾ?
ಹಾಗೆ ಇಲ್ಲಿ ಒಂದು MG road ಹತ್ರನೇ ಒಂದು ಶಾಪ್ ಬಂದು ಫ್ಯಾನ್ ನೋಡ್ತಾಯಿದ್ವಿ.
ಅದು
2 ಶಾಪಲ್ಲಿ ನೋಡಿದ್ವಿ ಫ್ಯಾನ್ನ. ಫೈನಲಿ ಇಲ್ಲೊಂದು ಶಾಪಲ್ಲಿ ನೋಡಿದ್ವಿ.
ಇದು ರೆಕ್ಕೆನೂ ಹಿಂಗೆ ಬರುತ್ತಾ?
ಫಸ್ಟ್ ನೋಡಿದ್ದು ಅಲ್ಲಿ ಬಜಾಜೆಲ್ಲ ನೋಡಿದೆ, ಅಲ್ಲಿ ಸ್ವಲ್ಪ ಕಾಸ್ಟ್ಲಿನೇ ಹೇಳಿದ್ರು.
ನೋಡಿ.
ನಮ್ಮಮ್ಮ ಬೆಂಗಳೂರಿಂದನೇ ತರಬಾರ್ದಾ, ಇಲ್ಲೇ ಕಾಸ್ಟ್ಲಿ ಆಗುತ್ತಲ್ವ ಅಂತೆಲ್ಲ ಅಂದರು.
ಚೆನ್ನಾಗಿ ಕಾಣ್ತೈತೆ.
ಕಾಸ್ಟ್ಲಿ ತೊಗೊಳಕ್ಕೆ ಬಿಡಲಿಲ್ಲ. ಕೊನೆಗೆ ಇಲ್ಲೊಂದು ಚೂರು ಚೆನ್ನಾಗಿರೋದು ಫ್ಯಾನ್ ನೋಡಿದ್ವಿ.
ಕಾಣಿಸಲ್ಲ, ಚೆನ್ನಾಗಿ ಕಾಣ್ತೈತೆ.
ನನಗೆ ಇಷ್ಟ ಆಯಿತು. ನನಗೆ ಅನ್ನೋದಕ್ಕಿಂತ ನಮ್ಮ ಅಮ್ಮಂಗೆ ಇಷ್ಟ ಆಯಿತು ಮೇಯ್ನಾಗಿ. ಹಂಗಾಗಿ ಇಲ್ಲೇ ಇವಾಗ ತೊಗೋತಾ ಇದ್ದೀವಿ.
ಫ್ಯಾನ್ ಇದು ಸ್ಮೂತಾಗಿ ಓಡುತ್ತಲ್ಲ, ಅದು ಇದು ಕರ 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 ಅಂತವಲ್ಲ.
ಇಲ್ಲೇ ಫ್ಯಾನು, ಆಮೇಲೆ ಗ್ಯಾಸ್ ಸ್ಟವೆಲ್ಲ ಇತ್ತು. ಗ್ಯಾಸ್ ಸ್ಟವೆಲ್ಲ ಪ್ರೈಸೆಲ್ಲ ಕೇಳಿದೆ. ಒಂದು ಗ್ಯಾಸ್ ಸ್ಟವ್ ಕೊಡ್ಸೋಣ ಅಂತೇಳಿದ್ರೆ ನಮ್ಮಮ್ಮ ಹಳೆ ಸ್ಟವೇ ಚೆನ್ನಾಗಿ ಉರಿತಾ ಇದೆ, ಬೇಡ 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 ಅಂದರು. ಎಲ್ಲದಕ್ಕೂ ಬೇಡ ಬೇಡ ಅಂತಲೇ ಅಂತಾರೆ, ದುಡ್ಡು ಖರ್ಚು ಮಾಡ್ತೀವಿ ಬೇಡ ಸುಮ್ಮನಿರು, ಏನಕ್ಕೆ ಏನಕ್ಕೆ ಇರೋಳು ಅಂತಾರೆ.
ಚೆನ್ನಾಗಿ
ಆದರೂ ಹೊಸ ಮನೆಗೆ ಎಲ್ಲ ಹೊಸ ಹೊಸದಾಗಿ ತಂದಿಡಬೇಕು ಅಂತ ನನಗೆ ಆಸೆ ಜಾಸ್ತಿ.
ಇಲ್ಲ.
ಒಳ್ಳೆ ಕಲರ್ ಬರುತ್ತೆ, ಐವರಿ ಕಲರ್ ಕಲರ್.
ನೋಡೋಣ ಮುಂದೆ ಮುಂದೆ ಸಣ್ಣ ಪುಟ್ಟದೆಲ್ಲ ಕೊಡಿಸ್ಕೊಳ್ತಾ ಹೋಗಬೇಕು.
ಹಾಂ,
ಗ್ಯಾಸ್ ಸ್ಟವೆಲ್ಲ ಇತ್ತಲ್ವ, ಇಲ್ಲಿ ಕೇಳಿದ್ವಿ. ಈ ಥರ ಗ್ಲಾಸ್ ಟಾಪ್ದೆಲ್ಲ ಕೇಳಿದೆ. ಮತ್ತು ನಮ್ಮಮ್ಮ ಬೇಡ ಅನ್ನೋ ಹೊತ್ತಿಗೆ ನೆಕ್ಸ್ಟ್ ಟೈಮ್ ಕೊಡಿಸಿದ್ರೆ ಆಯಿತು, ಸ್ವಲ್ಪ ದಿನ ಅದೇ ಗ್ಯಾಸಲ್ಲಿ ಉರಿತಾ ಇರಲಿ ಅಂತೇಳಿ ಸುಮ್ಮನೆ ಅದೇ ಅಷ್ಟೇ.
ಇದು ಯಾವ ಥರ ಇದೆ ಅಂತ ನೋಡೋಣ. ಇದು
ಕ್ವಾಲಿಟಿ ಚೆನ್ನಾಗಿದೆ ನಮ್ಮ ಮನೆದು ಗ್ಯಾಸ್ ಸ್ಟವ್, ತುಂಬ ತೂಕವಾಗಿದೆ, ಚೆನ್ನಾಗೂ ಉರಿತಿದೆ. ಹಾಗಾಗಿ ಬೇಡ ಅಂತ ಗ್ಯಾಸ್ ಸ್ಟವನ್ನು ತೊಗೊಳ್ಳಿಲ್ಲ. ಮೇನಾಗಿ ಬೇಕಾಗಿದ್ದು ಫ್ಯಾನು. ಯಾಕಂದರೆ ಇವಾಗ ಪ್ರೆಸೆಂಟು ಊರಲ್ಲಿ ತುಂಬ ಸೆಕೆ ಥರ ಅನಿಸುತ್ತೆ. ಫಸ್ಟ್ ನಾವು ಇದ್ದಿದ್ದು ಹಳೆ ಮನೆಯಲ್ಲಿ ಸೆಕೆ ಆಗ್ತಾಯಿರಲಿಲ್ಲ ಅಷ್ಟೊಂದು, ಈ ಮನೆಯಲ್ಲಿ ಜಾಸ್ತಿ ಸೆಕೆ ಆಗುತ್ತೆ. ಬೆಳಗಿನ ಜಾವ ತುಂಬ ಚಳಿ ಆಗುತ್ತೆ, ರಾತ್ರಿ ಹೊತ್ತು ಸೆಕೆ ಆಗುತ್ತೆ. ವಾಚ್ಗಳು, ಹಾಗೆಯೇ ಬಲ್ಬ್ಗಳು, ಕಿಚನ್ ವೇರು ಏನೆಲ್ಲ ಬೇಕು, ಕುಕ್ಕರ್ಗಳು, ಮಿಕ್ಸಿ ಎಲ್ಲ ಇತ್ತು, ಎಲ್ಲ ಥರ ಐಟಮ್ಸು. ಹಾಗೆ ಫ್ರೆಂಡ್ಸ್, ಇಲ್ಲಿ ಗಡಿಯಾರಗಳ ಕಲೆಕ್ಷನ್ಸ್ ಅಂತೂ ತುಂಬ ಚೆನ್ನಾಗಿತ್ತು. ಡಿಸೈನ್ ಡಿಸೈನ್ ಗಡಿಯಾರ ಬರುತ್ತಲ್ವ ಆ ಥರದ್ದು ಗಡಿಯಾರ ನೋಡಿದೆ, ನನಗೆ ತುಂಬ ಇಷ್ಟ ಆಯಿತು. ಮನೇಲಿ ಗಡಿಯಾರ ಇತ್ತು, ಹಳೆ ಗಡಿಯಾರ, ಆದ್ರೂ ಹೊಸಾದ ಮನೆಗೆ ಹೊಸ ಗಡಿಯಾರ ಇರಲಿ, ಡಿಸೈನ್ ಗಡಿಯಾರ ಅಂತೇಳಿ ಅದನ್ನೊಂದು ನೋಡಿದೆ, ಅದನ್ನು ಕೂಡ ತೊಗೊಂಡಿದ್ದೀನಿ. ಸೊ ಮನೆಗೆ ಹೋದ್ಮೇಲೆ ಯಾವ ಗಡಿಯಾರ ಅಂತ ನಾನು ನಿಮ್ಗೆ ಲಾಸ್ಟಲ್ಲಿ ತೋರಿಸ್ತೀನಿ. ಹಾಗೆ ಫ್ಯಾನು ಇದನ್ನು ಅವರು ತೆಗ್ದು ಇಟ್ಟಿದ್ದರು, ಯಾವ ಫ್ಯಾನ್ ಬೇಕು ಅಂತೇಳಿ. ನಾವು 2-3 ಥರ ಫ್ಯಾನ್ಗಳನ್ನ ತೋರಿಸ್ತಾಯಿದ್ರು. ನಮ್ಗೆ ಯಾವ್ದು ಬೇಕು ಚೆನ್ನಾಗಿರೋದು, ಡಿಸೈನ್ ಆಗಿರೋದು ಅದನ್ನು ನೋಡಿಬಿಟ್ಟು ತೊಗೊಳ್ಳೋಣ ಅಂತ ತೊಗೋತಾ ಇದ್ದೀವಿ ಈಗ.
ನಂಗೆ ಗಡಿಯಾರ ಕಲೆಕ್ಷನ್ಸ್ ಅಂತೂ ನಂಗೆ ಸಖತ್ ಇಷ್ಟ ಆಗ್ಬಿಡ್ತು. ತರಾವರಿ ಗಡಿಯಾರಗಳಿದ್ದಾವೆ ನೋಡಿ. ಈ ಥರ ಎಲ್ಲ ಒಳ್ಳೊಳ್ಳೆ ಡಿಸೈನ್ ಗಡಿಯಾರಗಳಿತ್ತು. ಸುಮಾರು ತೆಗೆದ್ರು, ಅದರಲ್ಲಿ ಒಂದು ಇಷ್ಟ ಆಗಿರುವಂಥದ್ದನ್ನ ತೊಗೊಂಡ್ವಿ. ಎಲ್ಲ ಶಾಪಿಂಗ್ ಮಾಡಿ ಆದಮೇಲೆ ಸೀದಾ ಇವಾಗ ಆಟೋದಲ್ಲಿ ಹೋಗ್ತಾ ಇದ್ದೀವಿ.
ಅದ್ರ ಮೇಲೆ ಮ್ಯಾಕ್ ಇನ್ನೊಂದು ಫ್ಲೋರ್ ಕಟ್ಟಕ್ಕೇನಂತ ಅಂದ್ ಹೊಳ್ಳಿ. ಹೌದಾ?
ಬಿಸಿಲಲ್ಲೆಲ್ಲ ಸುತ್ತಾಡಿ ಸಾಕಪ್ಪ ಅಂತ ಅನ್ನಿಸ್ತು. ಆಮೇಲೆ ಊಟ ಎಲ್ಲ ಮುಗಿಸಿ ಆದಮೇಲೆ ಸಾಯಂಕಾಲ ಸ್ವಲ್ಪ ಹೊತ್ತು ರೆಸ್ಟ್ ಎಲ್ಲ ಮಾಡಿ ಆದಮೇಲೆ ಸಂಜೆ ಇವಾಗ ಒಂಚೂರು ಹೊರಗಡೆ ಎಲ್ಲ ಮೇಲೆಲ್ಲ ಜಾಸ್ತಿ ಧೂಳಿತ್ತು ಅಂತೇಳಿ ಹಾಗೆ ಬಂದು ಗುಡಿಸ್ತಾ ಇದ್ದೀನಿ.
ದೂರ.
ಇಲ್ಲೊಂದು ಸ್ವಲ್ಪ ಗುಡಿಸಿ ಆಮೇಲೆ ಮೆಟ್ಲ ಹತ್ರ ಎಲ್ಲ ಸ್ವಲ್ಪ ಗುಡಿಸ್ಬಿಡೋಣ ಅಂತೇಳಿ ಬಂದ್ವಿ. ಸಾಯಂಕಾಲ ಟೈಮ್ ತುಂಬ ಚೆನ್ನಾಗಿರುತ್ತೆ ಇಲ್ಲಿ ಟೈಮ್ ಸ್ಪೆಂಡ್ ಮಾಡೋದಕ್ಕೆ. ಧೂಳಾಗಿರುತ್ತೆ, ಇನ್ನು ಓಡಾಡ್ತಾ ಇದ್ದರೆ ಕಾಲೆಲ್ಲ ಒಡೆದಂಗೆ ಆಗುತ್ತೆ ಅಂತೇಳಿ ನೀಟಾಗೆಲ್ಲ ಗುಡಿಸ್ಕೊತಾ ಇದ್ದೀನಿ. ಮೇಲಿಂದ ನಾನು ಲಾಸ್ಟ್ ಟೈಮ್ ಕೂಡ ವ್ಯೂ ತೋರಿಸಿದ್ದೆ, ನಮ್ಮ ಮನೆ ಹತ್ರ ತುಂಬ ಚೆನ್ನಾಗಿ ಕಾಣಿಸುತ್ತೆ ವ್ಯೂ, ತೋಟ ಎಲ್ಲ ಕಾಣುತ್ತಲ್ವ, ಹಂಗಾಗಿ ಸಖತ್ ಚೆನ್ನಾಗಿದೆ ಅಂತೇಳಿ.
I.
ಮೆಟ್ಲು ಮೇಲೆಲ್ಲ ಧೂಳು, ನಮ್ಮ ಕಡೆ ಬಿಸಿಲು ಜಾಸ್ತಿ ಆಗಿದೆ ಈಗ, ಬಿಸಿಲಿಗೆ ಹಂಗೆ ಧೂಳು ಮರ್ರಂತ ಎದ್ಬಿಡುತ್ತೆ.
ನಮಗೆ ಗೊತ್ತು, ನೋಡ್ತೀವಿ ಅಲ್ಲಲ್ಲ. ಯಾವ ಕೈ ಫೋನ್ ಇರ್ತಿತ್ತು ತಾನೇ ನಿಂತಾವ.
ಏನಿಲ್ಲ.
ಏನಿಲ್ಲ.
ಯಾರಿಗಮ್ಮ ಎರಡು ಮುದ್ದೆ ಇಕ್ಕಿದೀಯಾ?
ಏ ಸಣ್ಣ.
ಅಯ್ಯಪ್ಪ.
ನೀರು ತಗೊಂಬ, ನೀರು ತಗೊಂಬರ್ಬೇಕು.
ಏನು?
ಜಾಸ್ತಿ ಜಾಸ್ತಿ ಹೋಗು.
ಹಾಂ, ಉಪ್ಪ ಸಪ್ಪೆ ಆಗಿದೆಯಾ?
ಅಲ್ವಾ? ನೋಡು ಸಪ್ಪೆ.
ಇನ್ನೊಂದ್ ಸ್ವಲ್ಪ ಹಾಕಿ ಆಗ.
ಚೆನ್ನಾಗಿದೆ.
ಯಾಕೆ ಜಾಸ್ತಿ ತಿಂತಾರೆ? ಜಾಸ್ತಿ ತಿನ್ಬಾರ್ದು.
ನಮಗಂತೂ ಸಪ್ಪೆ ತಿಂದು ತಿಂದು ರೂಢಿ ಆಗ್ಬಿಟ್ಟಿದ್ದೀನಿ, ಜಾಸ್ತಿ ಉಪ್ಪು ತಿನ್ನಲ್ಲ.
ತೀರಾ ಅಂತ ಸಪ್ಪೆ ತಿಂತಾರೆ, ಲೋ BP ಆಗಲಿ ಅಂತ.
ನೀನ್ಯಾಕೆ ಅಲ್ಲಿ ಕೂತ್ಕೊಂಡೆ? ಫ್ರೆಂಡ್ಸ್, ಇವತ್ತು ನಮ್ಮ ಮನೆಯಲ್ಲಿ ಹುರ್ದುಳ್ಳಿ ಕಾಳು ಸಾಂಬಾರು. ನಮ್ಮಮ್ಮಂಗೆ ಕೇಳಿ ಹುರ್ದುಳ್ಳಿ ಕಾಳು ಸಾಂಬಾರು ಮಾಡಮ್ಮ ಅಂತೇಳಿ ಮಾಡಿಸ್ಕೊಂಡು ಅದ್ರ ಜೊತೆಗೆ ಮುದ್ದೆ ಮಾಡಿಕೊಂಡು ಊಟ ಮಾಡ್ತಾ ಇದ್ದೀವಿ. ಅದು ನಮ್ಮಮ್ಮ ಎರಡು ಮುದ್ದೆ ಇಟ್ಬಿಟ್ಟೈತೆ ಸಣ್ಣ ಸಣ್ಣದು. ಯಾಕಮ್ಮ
ಅವ್ರ ಅಮ್ಮೇನು ಒಂದು ಇಕ್ಕದ್ಬಿಟ್ಟು ಎರಡು ಇಕ್ಕಿತ್ತಲ್ಲ ಅನ್ನಂಗೆ ತೋರಿಸ್ತಿದ್ದಿಲ್ಲ ಅದನ್ನೇ.
ಸಣ್ಣ ಸಣ್ಣದು ಎರಡು ಒಂದು ತೆಕ್ಕಬೇಕು ಕಣಮ್ಮ, ನಿಜವಾಗ್ಲೂ ಆಗಲ್ಲ. ಆದರೂ ತಿಂತೀನಿ, ಇಲ್ಲ ಆಗಲ್ಲ ನಂಗೆ ಇಷ್ಟ.
ಬಿಸ್ಕೆಟ್ ಪಲ್ಯ ಬೇಕೇನ ಕೇಳು.
ಬೇಡ.
ಮುಖ ಕೇಳಿ ಬಿಡು ಬಾ.
ಬೇಗ ಚಿನ್ನಿ.
ನಾನು ನುಂಗ್ತೀನಿ ಮುದ್ದೆನ.
ಒಂದು ಮುದ್ದೆ ಉಣ್ಣೋದು, ಒಂದು ಹೋಗಿ ತರಕಾರಿ ತಿನ್ನೋದು.
ನಂಗೆ ಚಿನ್ನಿ ಖಾಲಿ ಸಾರಲ್ಲಿ ಮುದ್ದೆ ಊಟ ಮಾಡೋಕ್ಕಾಗಲ್ಲ, ತರಕಾರಿ ಇರಲೇಬೇಕು ನನಗೆ ನಂಚ್ಕೊಳಕ್ಕೆ.
ಮತ್ತು ನಂಗೂ ಹಂಗಯ್ಯ.
ನಾನು ಅನ್ನದ ಜೊತೆ ಚೆನ್ನಾಗಿ ತರಕಾರಿ.
ಇವಾಗಲೇ ದಿವಸ ಮುದ್ದೆ ಊಟ ಮಾಡ್ತಾರದು ನಾನು.
ನಾನು ಮುದ್ದೆ ಜೊತೆ ತಿನ್ನಕ್ಕಾಗಲ್ಲಪ್ಪ ತರಕಾರಿ.
ಬೇಡವಾಯ್ತು ದಿವಸ ಮುದ್ದೆ.
ಹಂಗೇನಿಲ್ಲ, ನಾನು ದಿನ ಮಾಡಲ್ವಲ್ಲ,
ನಾನು ಮುದ್ದೆ ಮಾಡ್ಕೊಳ್ಳಬೇಕು, ನಾನು ಪೂರ್ತಿ ಮಾಡ್ಕೊಂಡು.
ಮಸಾಲ ಸಾರಿಗೆ ಮಾತ್ರ ಮಾಡೋದಷ್ಟೆ, ಹುಳಿ ಸಾರಿಗೆಲ್ಲ ಮಾಡಲ್ಲ.
ಮುದ್ದೆ ನಾನು ಪೂರ್ತಿ ಮಾಡ್ಕೊಂಡ್ರೆ
ಹಾಂ,
ಮುದ್ದೆ ನಾನು ಪೂರ್ತಿ ಮಾಡ್ಕೊಂಡು ನಾನು ಮಾಡಿ
ಹುರ್ದುಳ್ಳಿ ಕಾಳು ಸಾಂಬಾರಿಗೂ ಮುದ್ದೆಗೂ ತುಂಬ ಚೆನ್ನಾಗಿತ್ತು. ಎಷ್ಟೋ ವರ್ಷ ಆಗಿಬಿಟ್ಟಿದೆ ನಾನು ಹುರ್ದುಳ್ಳಿ ಕಾಳು ಸಾಂಬಾರು ಮಾಡಿಬಿಟ್ಟು. ನಮ್ಮಮ್ಮ ತುಂಬ ಚೆನ್ನಾಗಿ ಮಾಡಿತ್ತು. ಇನ್ನು ಬಸ್ಸಾರು ಅಂದರೆ ಹುರುಳಿಕಾಳು ಬಸ್ಸಾರು ನಂಗೆ ತುಂಬ ಇಷ್ಟ ಆಗುತ್ತೆ ಪಲ್ಯ ಎಲ್ಲ ಮಾಡಿದ್ರೆ. ಇವತ್ತು ಹಂಗೆ ಸಿಂಪಲ್ಲಾಗಿ ಹಂಗೆ ಹುರಿದ್ಬಿಟ್ಟು ಮಾಡಮ್ಮ ಅಂತ ಹೇಳಿದ್ದೆ, ಮಾಡಿದರು. ತುಂಬ ಚೆನ್ನಾಗಾಗ್ತಿತ್ತು ಮುದ್ದೆಗೆ ಊಟ ಮಾಡೋದಕ್ಕೆ. ಹಾಗೆ ಊಟ ಮಾಡಿಕೊಂಡು ಅದು ಇದು ಎಲ್ಲ ಮಾತಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ವಿ ಚೆನ್ನಾಗಿ. ಮುದ್ದೆ ಮಾಡಿಕೊಟ್ಟಿದ್ಯಾ?
ನೋಡಿ, ಮುದ್ದೆ ಎಲ್ಲ ಅಂಬ್ಲಿ ಎಲ್ಲ ಮಾಡ್ಕೊಟ್ಟಿದ್ದೀನಿ ನಿಮಗೆ ಹುಷಾರಿಲ್ದಾಗ. ಅಂಬ್ಲಿ ಎಲ್ಲ ಮಾಡ್ಕೊಟ್ಟು ತಟ್ಟೆಗೆ ಹಾಕಿ ಆರಿಸೋಕ್ಕೆ ಸ್ಪೂನ್ ಕೊಟ್ಟು ಮಾತ್ರೆ ಕೊಟ್ಟು ಎಲ್ಲ ಮಾಡಿದ್ದೀನಿ.
ಎಸ್, ಮಾಡಿದ್ಯಾ.
ಅದು ಹೆಂಗೆ ಹೇಳ್ತೀರಾ ನೋಡಿ.
ಮಾಡ್ಬೇಕು ಮತ್ತೆ ನಿನ್ನ ಮಗನಲ್ವ.
ಈ ಅಜ್ಜಿ ಅಮ್ಮ ಹೆಂಗೆ ಅಜ್ಜಿ ಗೊತ್ತಾ, ಏನು ಎಷ್ಟೇ ಮಾಡಿಕೊಟ್ರು ಈ ಮಮ್ಮಿ ಏನು ಮಾಡಿದೆ ನೀನು ಅಂತ ಕೇಳುತ್ತೆ. ನಂಗೆ ಅದೇ ಬೇಜಾರು.
ನಿಮ್ಮ ಅಮ್ಮ ಬಂದ್ಬಿಡ್ತೈತಿ, ಏನು ಮಾಡಂಗಿಲ್ಲ.
ಹಾಂ
ನಿಮ್ಮ ಅಮ್ಮಗದು ಬಂದ್ಬಿಡ್ತೈತಿ.
ಅಲ್ವಾ, ಎಷ್ಟು ಮಾಡಿಕೊಟ್ರು ಮಾಡಿಲ್ಲ ಅಂತ.
ಊಟ ಮಾಡು ಜಲ್ದಿ ಈಗ.
ಜಾಸ್ತಿ ಜಾಸ್ತಿ ಮುದ್ದೆ ಮುದ್ಬಿಟ್ಟು ಉಣ್ಣು ಜೊತೆ ಜೊತೆ.
ಸೊ ಫ್ರೆಂಡ್ಸ್, ಊಟ ಆಯಿತು. ಇವಾಗ ಆರಾಮಾಗಿ ಸ್ವಲ್ಪ ಹೊತ್ತು ಗಾಳಿಯಲ್ಲಿ ಕೂತ್ಕೊಂಡಿದ್ದೀವಿ. ತುಂಬ ಚೆನ್ನಾಗಿ ಅನಿಸುತ್ತೆ ಇಲ್ಲಿ ಕೂತ್ಕೊಳ್ಳೋದಕ್ಕೆ. ಒಳ್ಳೆ ತಂಪಾಗಿ ಗಾಳಿ ಬೀಸ್ತಾಯಿದೆ. ಅದರಲ್ಲೂ ಈ ಕಲ್ಲಂತೂ ತಣ್ಣಗಿರುತ್ತೆ, ಕೂತ್ಕೊಳ್ಳೋಕೆ ಒಂಥರ ಚೆಂದ ಅನಿಸುತ್ತೆ. ಸಾಯಂಕಾಲ ಟೈಮ್ ಕೂತ್ಕೊಳ್ಳೋಕೆ ನಂಗೆ ತುಂಬ ಖುಷಿ ಅನಿಸ್ತದೆ ಇಲ್ಲಿ. ಇವತ್ತು ಸಂಜೆನೂ ಸುಮಾರು ಹೊತ್ತು ಇಲ್ಲೇ ಕೂತ್ಕೊಂಡ್ವಿ. ಹಾಗೆಯೇ ಇವತ್ತು ಏನೆಲ್ಲ ತೊಗೊಂಬಂದೆ ಮನೆಗೆ ಅಂತ ಹೇಳ್ಬಿಟ್ಟು ತೋರಿಸಿಲ್ಲ, ಅದನ್ನು ಇವಾಗ ತೋರಿಸ್ಬಿಟ್ಟು ಮಲಗೋದಷ್ಟೇ. ತೋರಿಸ್ತೀನಿ ಈಗ, ಸ್ವಲ್ಪ ಹೊತ್ತು ಕೂತ್ಕೊಂಡೋಗಿ ಏನೆಲ್ಲ ತೊಗೊಂಬಂದಿದ್ದೀನಿ ಅಂತ ತೋರಿಸ್ತೀನಿ. ಏನೆಲ್ಲ ಐಟಮ್ಸ್ ತೊಗೊಂಬಂದೆ ಅಂತ ಈಗ ತೋರಿಸ್ತಾ ಇದ್ದೀನಿ. ಫಸ್ಟು ಗಡಿಯಾರದಿಂದನೇ ತೋರಿಸ್ತೀನಿ, ಯಾಕಂದರೆ ನಾನು ತುಂಬ ಇಷ್ಟಪಟ್ಟು ತಂದಿದ್ದು ಈ ಗಡಿಯಾರ. ನಮ್ಮಮ್ಮ ಎಷ್ಟು ಸಲ ಬೇಡ ಬೇಡ ಅಂದ್ರೂ ಇಲ್ಲ, ಇದು ತಗ ಚೆನ್ನಾಗಿ ಕಾಣುತ್ತೆ, ಮನೆಗೆ ಬೇಕೇ ಬೇಕು ಅಂತೇಳಿ ನಮ್ಮಮ್ಮಂಗೆ ಇದನ್ನು ಕೊಡಿಸಿದ್ದೀನಿ.
ಗಡಿಯಾರ ಬೇರೆ ಹಳೇದಿತ್ತು, ಅದಕ್ಕೆ ಶೆಲ್ ಹಾಕಿದ್ರೆ ಆಗೋದು. ಆದರೂ ಹೊಸ ಮನೆಗೆ ಒಂದು ಒಳ್ಳೆ ಗಡಿಯಾರ ಇರಲಿ ಅಂತೇಳಿ ನಾನು ತುಂಬ ದಿವಸದಿಂದ ಅನ್ಕೋತಾ ಇದ್ದೆ ಈ ಥರದ್ದೊಂದು ಗಡಿಯಾರ ತೊಗೋಬೇಕು ಅಂತೇಳಿ. ಸರಿ, ನಮ್ಮ ಅಮ್ಮಂಗೆ ಕೊಡಿಸ್ಬಿಡೋಣ ಈ ಥರದ್ದೊಂದು ಅಂತೇಳಿ ಕೊಡಿಸಿದ್ವಿ. ನೋಡಿ ಹೇಗಿದೆ, ತುಂಬ ಚೆನ್ನಾಗಿದೆ. ಡಿಸೈನ್ ಎಲ್ಲ ಚೆನ್ನಾಗಿದೆ, ಒಂಥರ ಬೊಂಬು ಥರ ಡಿಸೈನು. ಇನ್ನು ಎಲೆ ಎಲೆ ಡಿಸೈನ್ ಎಲ್ಲ ಇತ್ತು, ಅದು ಇಷ್ಟ ಆಯಿತು ನನಗೆ. ಒಂದು ಸ್ವಲ್ಪ ಜಾಸ್ತಿನೇ ಹೇಳಿದ್ರು. ಇದಕ್ಕೆ 1150 ಹೇಳಿದ್ರ, 800 ರೂಪಾಯಿ. ತುಂಬ ಚೌಕಾಸಿ ಮಾಡಿ 800 ರೂಪಾಯಿ ಕೊಟ್ಟು ತಂದಿದ್ದೀನಿ. ಚೆನ್ನಾಗಿದೆ. ಅಲ್ಲಿಗೆ ಆ ಗೋಡೆಗೆ ಹಾಕಿದ್ರೆ ತುಂಬ ಚೆನ್ನಾಗಾಗುತ್ತೆ ಅಲ್ಲಿಗೆ. ಹಾಗಾಗಿ ಅಂದರೆ ಪೂರ್ವದ ಆಪೋಸಿಟ್ಟು ಹಾಕೋಣ ಅಂತ.
ಎಲ್ಲ ಹಾಕಿದ ಮೇಲೆ ಒಂದ್ಸರಿ ವಿಡಿಯೋ ಮಾಡತ್ತ.
ಇನ್ನೂ ಸುಮಾರು ಐಟಮ್ಸ್ ತರಬೇಕು ಮನೆಗೆ. ಸದ್ಯಕ್ಕೆ ಎಷ್ಟೆಷ್ಟು ಆಗುತ್ತೆ ಅಷ್ಟಷ್ಟೇ ಅಷ್ಟಷ್ಟೇ ತರ್ತಾ ಇದ್ದೀನಿ. ನಮ್ಮಮ್ಮಂಗೆ ಕುಕ್ಕರ್ ಬೇಕಿತ್ತು. ಒಂದು ಕುಕ್ಕರ್ನ ನಾನು ಇಂಡಸ್ ವ್ಯಾಲಿಯವ್ರ ಕಡೆಯಿಂದ ತೊಗೊಂಡಿದ್ದು ಒಂದು ಕುಕ್ಕರ್ ತೊಗೊಂಬಂದು ಕೊಟ್ಟೆ ಅವತ್ತೇನೆ. ಇವಾಗ ಇದೊಂದು 5 ಲೀಟ್ರ್ ಕುಕ್ಕರ್ ಒಂದು ಕೊಡ್ಸಿದ್ದೀನಿ. ಪ್ರೆಸಿಡೆಂಟ್ ನಮ್ಮನೇಲೂ ಇತ್ತು ಪ್ರೆಸಿಡೆಂಟ್ ಕುಕ್ಕರ್ ಇದು. ನಮ್ಮನೇಲಿ ಒಂದು ಪ್ಯಾನ್ ಕುಕ್ಕರ್ ಇದೆ ನೋಡಿ, ಪ್ರೆಸಿಡೆಂಟ್ ಕಂಪ್ನಿ, ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಅದರಲ್ಲೇ ನೋಡಿ ತೊಗೊಂಬಂದಿದ್ದೀನಿ. ನಂದಿ ಕುಕ್ಕರ್ ತೊಗೊಳ್ಳೋಣ ಅಂದ್ಕೊಂಡೆ, ಇನ್ನು ಪ್ರೆಸ್ಟೀಜ್ ಅಂತೆಲ್ಲ ಹೋದರೆ ಇನ್ನೂ ಕಾಸ್ಟ್ಲಿ ಆಗುತ್ತೆ. ನೋಡೋಣ, ಯಾವಾಗಲಾದ್ರೂ ಅದೊಂದು ಕೊಡಿಸಿದ್ರೆ ಆಯಿತು. 7 ಲೀಟ್ರದ್ದು ಮನೇಲೊಂದಿದೆ, ಅದೊಂದು ತಂದು ಕೊಟ್ಟರೆ ಬೇಕಾಗುತ್ತೆ. ಸುಮಾರು ಹಳೆ ಪಾತ್ರೆಗಳನ್ನೆಲ್ಲ ತೆಗೆದ್ಬಿಟ್ವಿ, ತೆಗ್ದು ಅದನ್ನೆಲ್ಲ ಹಾಕಬೇಕು. ಎಲ್ಲ ಮೆಟ್ಲು ಕಡೆ ತುಂಬಿಟ್ಟಿದ್ದೀವಿ. ಅದು ತಗೊಂಡೋಗಿ ಎಲ್ಲ ಹಾಕಿ ಸುಮಾರು ಥರದ್ದಿದೆ. ನೆಕ್ಸ್ಟ್ ಬಂದಾಗ ನಾನು ಕೊಡಿಸ್ತೀನಿ ಅವನ್ನೆಲ್ಲ. ಸದ್ಯಕ್ಕೆ ಈಗ ಒಂದೊಂದೇ ಒಂದೊಂದೇ ತಗೊಂಡ ಹಾಕೋಣ ಮನೆಗೆ ಅಂತೇಳಿ. ಇನ್ನು ಕರ್ಟನ್ಸ್ ಎಲ್ಲ ಮೊನ್ನೆನೇ ತಂದಿದ್ದೀನಿ. ಇನ್ನು ಕರ್ಟನ್ಸ್ ಸೆಟ್ ತರಬೇಕು. ಅದು 42 ದಿನ ಆಗೋದಕ್ಕಿಂತ ಮುಂಚೆ ಹೋಲ್ ಮಾಡೋಂಗಿಲ್ಲ ಮನೆಗೆ, ಹಂಗಾಗಿ ಅದನ್ನು ತರಲಿಲ್ಲ. ಇದಿವಾಗ ಬಂದಿದ್ದೀನಲ್ಲ ಅಂತ ಹೇಳ್ಬಿಟ್ಟು ಇದನ್ನೆಲ್ಲ ಕೊಡಿಸಿದ್ದಾಯ್ತು. ಹಳೆ ಕುಕ್ಕರ್ ಇತ್ತು ಎರಡು, ಅದನ್ನ ಹಾಕಿ ಕುಕ್ಕರ್ ಇದನ್ನ ತಗೊಂಡ್ವಿ. 5 ಲೀಟ್ರ್ ಕುಕ್ಕರ್ ಇದು, ಮಾಮೂಲಿ ಪರವಾಗಿಲ್ಲ, ಗೇಜು ಚೆನ್ನಾಗಿದೆ. ಹಂಗಾಗಿ ಇದೊಂದು ಕುಕ್ಕರು.
ಹಾಗೇನೆ ಫ್ಯಾನ್ ಒಂದು ಫ್ಯಾನ್ ಹಾಲ್ಗೆ, ರೂಮಿಗೆ ಇನ್ನೂ ಕೊಡಿಸಿಲ್ಲ, ರೂಮಿಗೆ ಮಾಮೂಲಿ ಕೊಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಲಿಗೆ ಮಾತ್ರ ಚೆನ್ನಾಗಿ ಡಿಸೈನ್ ಇರೋದೇ ಬೇಕು ಅಂತೇಳಿ ಇದನ್ನು ತಗೊಂಡೆ. ಒಂದು ಬಲ್ಬು ಅಂತ ತಂದು ಝೀರೋ ಕ್ಯಾಂಡಲು. ಬಜಾಜ್ದು 4 ರೆಕ್ಕೆ ಬರುತ್ತಲ್ವ, ಅದನ್ನು ನಾನು ಚೂಸ್ ಮಾಡಿದೆ. 4,000 ಎಷ್ಟು ಸಾವಿರ, 5,000 5,000 ಏನೋ ಹೇಳಿದರು, 4,100 ರೂಪಾಯಿ ಕೊಡ್ತೀನಿ ಅಂತಂದರು. ಅದನ್ನು 5,000 ಹತ್ತತ್ರ ಹೇಳಿದ್ರು, ಫೈನಲಿ 4,100 ರೂಪಾಯಿ ಏನೋ ಅಂತಂದರು. ಬಟ್ ಅದನ್ನು ತೊಗೊಳ್ಳೇ ಇಲ್ಲ ನಾನು. ನಮ್ಮಮ್ಮ ತಗೊಳಕ್ಕೆ ಬಿಡಲಿಲ್ಲ, ಬೇಡ ಬೇಡ ಅದೆಲ್ಲ ಬೇಡ ಸುಮ್ಮನಿರು ಅಂತ ಹೇಳಿದ್ರು. ಈ ಲೂಮಿನಾರ್ಸಲ್ಲಿ ತಂದಿದ್ದೀನಿ, ಇದೊಂದು ಚೆನ್ನಾಗಿದೆ ಡಿಸೈನು ತಂದಿದ್ದೀನಿ, ಅದನ್ನು ಫಿಟ್ ಮಾಡಿಸ್ಬೇಕು. ರೆಕ್ಕೆಗೆ ಇದು ಮೇಯ್ನಾಗಿ ಡಿಸೈನ್ ಇರಬೇಕು, ಆವಾಗಲೇ ಚೆನ್ನಾಗಿ ಕಾಣಿಸೋದು. ನೋಡಿ ಈ ಥರ ಡಿಸೈನ್ ಬಂದಿದೆ. 3 ಕಲರ್ ಇತ್ತು, ಬ್ಲೂ ಕಲರು, ಲೈಟ್ ಬ್ಲೂ ಕಲರಲ್ಲಿ, ಆಮೇಲೆ ಇನ್ನೇನು ಮೆರೂನ್ ಕಲರಲ್ಲಿ,
ಮೆರೂನ್ ಅಲ್ಲ, ವೈಲೆಟ್.
ವೈಟಾ ವೈಲೆಟ್ ಕಲರ, ಆ ಕಲರಲ್ಲಿ ಇತ್ತು.
ವೈಲೆಟ್.
ನಮ್ಮಮ್ಮ ಇದೇ ಸಾಕು ಈ ಕಲರೇ ಅಂತ ಅಂದರು, ಹಂಗಾಗಿ ಇದನ್ನೇ ತೊಗೊಂಡಿದ್ದೀನಿ. ಇನ್ನು ಊರಲ್ಲಿ ನಮ್ಮನೇದು ಬಜಾಜ್ ಫ್ಯಾನು ತುಂಬ ಚೆನ್ನಾಗೈತೆ, ಅದನ್ನೇ ತಂದು ಹಾಕೋದಂತ ಯೋಚನೆ ಮಾಡ್ತಾಯಿದ್ದೀನಿ ರೂಮಿಗೆ. ಯಾಕಂದರೆ ಅಲ್ಲಿ ಓನರೇ ಎಲ್ಲ ಫ್ಯಾನ್ ಹಾಕ್ಸಿದ್ರಲ್ವ, ಹಂಗಾಗಿ 2 ಫ್ಯಾನ್ ಇದೆ, ಒಂದು ಹೊಸ ಫ್ಯಾನ್ ಒಂದಿದೆ, ಇನ್ನೊಂದು ವೈಟ್ ಕಲರ್ದು ಒಂದು ಬಜಾಜ್ ಫ್ಯಾನ್ ಒಂದಿದೆ. ಎರಡರಲ್ಲಿ ಯಾವುದಾದ್ರೂ ಒಂದು ತಂದು ಹಾಕೋಣ ರೂಮಿಗೆ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಹಂಗಾಗಿ ನಮ್ಮಮ್ಮ ಬೇಡ ಬಿಡು, ಒಂದೇ ಸಾಕು ಒಂದೇ ಸಾಕು ಅಂತೇಳಿ ಒಂದನ್ನು ತೊಗೊಂಡಿದ್ವಿ. ನೋಡಬೇಕು, ಇನ್ನೊಂದು ಫ್ಯಾನ್ ರೂಮಿಗೆ ಒಂದು ತರಬೇಕು. ಸದ್ಯಕ್ಕೆ ಈಗ ಏನೇನು ಎಷ್ಟೆಷ್ಟು ಆಗುತ್ತೋ ಅಷ್ಟಷ್ಟಷ್ಟು ಸ್ವಲ್ಪ ಸ್ವಲ್ಪನೇ ತೊಗೋತಾ ಇದ್ದೀವಿ. ಪೈಪು, ಸ್ಕ್ರೂ, ನಟ್ಟು ಎಲ್ಲ ಕೊಟ್ಟಿದ್ದಾರೆ. ಈ ಇಕ್ಲ ಎಲ್ಲ ಬೇಕಿತ್ತು, ಇಕ್ಲ ತೊಗೊಂಡೆ. ಆಮೇಲೆ ಇದೊಂದು ಬ್ರಷ್ಷು, ಆಮೇಲೆ ಬಾತ್ರೂಮ್ ಉಜ್ಜೋ ಬ್ರಷ್ ಇಟ್ಟ ತೆಗ್ದು ಇದು ಲಾಂಗು ಬರುತ್ತಲ್ವ, ಅವತ್ತೊಂದು ತೊಗೊಂಡಿದ್ವಿ. ಇವತ್ತು ತನುದು ಇದೊಂದು ಟೈಟ್ಸು ಅಷ್ಟೇ ಫ್ರೆಂಡ್ಸ್. ಇದೊಂದು ತನುಗೊಂದು ಸರ ಸೇಲಲ್ಲಿ ಅಷ್ಟೇ ತೊಗೊಂಡಿದ್ದು. ಇಷ್ಟು ಸಣ್ಣ ಪುಟ್ಟ ಶಾಪಿಂಗ್ ಆಯಿತು. ಇನ್ನು ಕರ್ಟನ್ ಎಲ್ಲ ಅವತ್ತು ತೊಗೊಂಡಿದ್ದೀನಿ. ಇನ್ನು ಕರ್ಟನ್ದು ಸ್ಟೀಲ್ ರಾಡ್ ಬರುತ್ತಲ್ವ, ಅದನ್ನು ತರಬೇಕು. ಅದೇ ಇವಾಗ ಸದ್ಯಕ್ಕೆ ತಂದಿಟ್ಟರು ಕೂಡ ಸುಮ್ಮನೆ ತಂದು ಇಟ್ಕೋಬೇಕು, ಮತ್ತು ಒಡೆಯಂಗಿಲ್ಲ ಅಂತ ಹೇಳ್ಬಿಟ್ಟು ತರಲಿಲ್ಲ. ಇವಾಗ ಊರಿಗೆ ಹೋಗ್ಬಿಟ್ಟು ಮತ್ತೆ ಫಂಕ್ಷನು 48 ದಿವ್ಸಕ್ಕೆ ಫಂಕ್ಷನ್ ಮಾಡ್ತೀವಿ. ಅವಾಗ ಬಂದಾಗ ಎಲ್ಲದನ್ನು ಹೊಡೆದು ಸೆಟ್ ಮಾಡಿಕೊಡೋದು ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಇದೇನೇನು ತಂದೆ ಅಂತ ತೋರಿಸೋಣ ಅಂತ ಹಂಗೆ ಒಂದು ಚಿಕ್ಕ ವ್ಲಾಗ್ ಮಾಡಿದೆ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತಲೇ ಅಂದ್ಕೊಂಡಿದ್ದೀನಿ. ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Bye, take care, good night.